ಎಲ್ಲ ಧ್ಯಾನ ಮಿತ್ರರಿಗೆ, ಆತ್ಮಬಂಧುಗಳಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರಿಗೆ ನಮಸ್ಕಾರ. ನಮ್ಮನ್ನು ನಾವೇ ನೋಡ್ಕೋಬೇಕು. ನಮ್ಮ ಶರೀರ ಒಂದು ಮೆಷಿನ್. ಈ ಮೆಷಿನ್ಗೆ ಪ್ರಾಣಶಕ್ತಿ ಅನ್ನೋದು ನಾವು ಊಟದಿಂದ, ನೀರಿಂದ, ಗಾಳಿಯಿಂದ ಯಾವಾಗಲೂ ಕೊಡ್ತಾ ಇರ್ತೀವಿ. ಆದರೆ ವಿಶ್ವಶಕ್ತಿ ಬರಬೇಕು ಅಂದರೆ ಆಲೋಚನೆಗಳು ಇರಬಾರದು. ವಯಸ್ಸಾಗ್ತಾ ಆಗ್ತಾ ನಮ್ಮ ಮನಸ್ಸನ್ನು ಹೆಂಗಿಟ್ಕೋಬೇಕು ಅನ್ನೋ ವಿಷಯ ನಮಗೆ ಗೊತ್ತಿಲ್ಲ. ಮನುಷ್ಯನ ಮನಸ್ಸು ಶೂನ್ಯವಾಗಿದ್ದರೆ ಮಾತ್ರ ಆ ವಿಶ್ವಶಕ್ತಿ ಅನ್ನೋದು ನಮ್ಮೊಳಗೆ ಬರುತ್ತೆ. ವಿಶ್ವಶಕ್ತಿ ಯಾವಾಗಲೂ ನಮ್ಮ ಒಳಗೆ ಬರ್ತಾನೆ ಇರಬೇಕು. ಅದನ್ನೇ ಆಕಾಶಗಂಗಾ ಅಂತ. ಆವಾಗ ನಮ್ಮ ಥರ್ಡ್ I, sixth sense ಯಾವಾಗ್ಲೂ ಚೆನ್ನಾಗಿರುತ್ತದೆ, ಸೈಕಿಕ್ ಪವರ್ ಚೆನ್ನಾಗಿರುತ್ತೆ. ಅಷ್ಟೊಂದು ಶಕ್ತಿ ನಮ್ಮ ಹತ್ರ ಇದ್ದರೆ ನಾವು ಮಾಡೋ ಪ್ರತಿಯೊಂದು ಕೆಲಸ, ಮಾತಾಡೋ ಪ್ರತಿಯೊಂದು ಮಾತು, ನೋಡೋ ಪ್ರತಿಯೊಂದು ವಿಷಯ, ಆಲೋಚನೆಗಳು ಏನೇ ಆಗಲಿ, ಈ ಶಕ್ತಿಯಿಂದ ಅದು ತುಂಬ ಬೇಗ ಮ್ಯಾನಿಫೆಸ್ಟ್ ಆಗ್ತಾನೆ ಇರುತ್ತೆ. ಒಂದು ದಿವಸ ಮಾಡಿ ಒಂದು ದಿವಸ ಬಿಟ್ಟು, ಒಂದು ತಿಂಗಳು ಮಾಡಿ ಒಂದು ತಿಂಗಳು ಬಿಟ್ಟರೆ ರಿಸಲ್ಟ್ಸ್ ಬರಲ್ಲ. ಇದನ್ನು ನಾವು ಕಾನ್ಸ್ಟೆಂಟ್ ಆಗಿ ಮೇಂಟೈನ್ ಮಾಡಬೇಕು. 20 ವರ್ಷ ಅನಾಪಾನಸತಿ ಧ್ಯಾನ, ಈ ಬ್ರೆತ್ ಮೆಡಿಟೇಷನ್ ನಾನು ಮಾಡ್ತಾನೇ ಇದ್ದೀನಿ. ಇದು ರೆಗ್ಯುಲರ್ ಆಗಿ ನಾವು ಮಾಡಬೇಕು. ಇದೊಂದು ಹ್ಯಾಬಿಟ್ ಅದಕ್ಕೆ ಈ ಗ್ರೂಪ್ ಮೆಡಿಟೇಷನ್ಸ್, ಈ ಕಮ್ಯುನಿಟಿ ಅನ್ನೋದು ತುಂಬ ಇಷ್ಟ, ತುಂಬ ಇಂಪಾರ್ಟೆಂಟ್. ಎಲ್ಲಿ ಬೇಕಂದರೆ ನಮ್ಮ ಮನೆ ಸುತ್ತಮುತ್ತ ಯಾರಿದ್ದಾರೋ ಅವ್ರಿಗೆಲ್ಲ ಧ್ಯಾನ ಹೇಳಿ, ಒಬ್ಬರಿಬ್ಬರಿಗಾದ ಇಂಟ್ರೆಸ್ಟ್ ಸಿಗುತ್ತೆ. ಆವಾಗ ಅವರು ನಿಮ್ಮ ಜೊತೆ ಜಾಯಿನ್ ಆಗ್ತಾರೆ. ನಮಗೆ ಗೊತ್ತಿಲ್ಲ ಯಾರಿಗೂ ಧ್ಯಾನ ಬೇಕು ಅಂತ. ನಾವು ಹೇಳಿದ್ರೆ ಮಾತ್ರ ಯಾರು ಹುಡುಕ್ತಾ ಇದ್ದಾರೋ ನಿಮಗೆ ಅರ್ಥ ಆಗುತ್ತೆ. ಯಾರು ಸಿಗ್ತಾರೋ ಅವ್ರಿಗೆ ಹೇಳೋದಲ್ಲಿ ನಮಗೆ ಎಷ್ಟೋ ಪುಣ್ಯ ಸಿಗುತ್ತೆ. ಯಾಕೆಂದರೆ ಒಬ್ಬರ ಜೀವನಕ್ಕೆ ದಾರಿ ನಾವು ತೋರಿಸ್ತಾ ಇದ್ದೀವಿ. ಕರ್ಮ ಸಿದ್ಧಾಂತ ಏನು ಹೇಳುತ್ತೆ ಅಂದರೆ, ನೀವು ಏನು ಕೊಡ್ತೀರೋ ಅದೇ ಮತ್ತೆ ನಿಮಗೆ ವಾಪಸ್ ಬರುತ್ತೆ ಅಂತ. ಬೇರೆ ಒಬ್ಬರ ಜೀವನಕ್ಕೆ ಎನ್ಲೈಟನ್ಮೆಂಟ್ ದಾರಿ ನಾವು ಕೊಡ್ತಾ ಇದ್ದೀವಿ. ಬೇರೆ ಒಬ್ಬರ ಜೀವನಕ್ಕೆ ಒಂದು ದಾರಿ ನಾವು ತೋರಿಸಿದ್ರೆ ನಮ್ಮ ದಾರಿಗಳು ಎಷ್ಟೋ ಓಪನ್ ಆಗುತ್ತೆ. ಹಾಗಾಗಿ ಧ್ಯಾನ ಪ್ರಚಾರ ಅನ್ನೋದು ಇಲ್ಲಿ ತುಂಬ ಸುಲಭ. ಒಂದು 5 ನಿಮಿಷದಲ್ಲಿ ನಾವು ಹೇಳ್ಬೋದು, 2 ನಿಮಿಷದಲ್ಲಿ ಹೇಳ್ಬೋದು, ನಮಗೆ ಎಷ್ಟು ಗೊತ್ತೋ ಅಷ್ಟನ್ನು ಹೇಳ್ಬೋದು. ಇಲ್ಲಾಂದರೆ ಒಂದು ಸೆಷನ್ಗೆ ಅವ್ರು ಇನ್ವೈಟ್ ಮಾಡಿ ಅವ್ರು ಲಿಂಕ್ ಕಳಿಸಿದ್ರೂ ಸಾಕು, ಅವ್ರಿಗೆ ಆ ಧ್ಯಾನ ಅನ್ನೋದು ಡೀಪಾಗಿ ಸಿಗುತ್ತೆ. ಪ್ರತಿ ನಿಮಿಷ ನಮ್ಮನ್ನು ನಾವು ನೋಡ್ಕೋಬೇಕು, ನಮ್ಮ ಶಕ್ತಿಯನ್ನು ನಾವು ನೋಡ್ಕೋಬೇಕು, ನಮ್ಮ ಮನಸ್ಸನ್ನು ನಾವು ನೋಡ್ಕೋಬೇಕು. ನಮ್ಮ ಆರೋಗ್ಯ ಬೇರೆಯೊಬ್ಬರ ಕೈಯಲ್ಲಿ ಇಲ್ಲ, ನಮ್ಮ ಮನಃಶಾಂತಿ ಬೇರೆಯೊಬ್ಬರ ಕೈಯಲ್ಲಿ ಇಲ್ಲ, ನಮ್ಮ ಆನಂದ ಬೇರೆಯೊಬ್ಬರ ಕೈಯಲ್ಲಿ ಇಲ್ಲ. ಇದೆಲ್ಲ ನಮ್ಮ ಒಳಗಿಂದ ಬರಬೇಕು. ಯಾವುದೇ ಕಷ್ಟ ಬಂದ್ರೂ, ಯಾವುದೇ ದುಃಖ ಬಂದ್ರೂ ಕಣ್ಮುಚ್ಕೊಂಡು ಒಂದು ಕ್ಷಣ ಸತ್ಯ ಏನೋ ನೀವು ನೆನಪಿಸ್ಕೊಳ್ಳಿ. ಸತ್ಯ ಏನು ಅಂದರೆ, ನಾನು ಈ ಶರೀರ ಅಲ್ಲ, ನಾನೊಬ್ಬ ಆತ್ಮ. ಈ ಆತ್ಮ ಇಲ್ಲಿ ಅನುಭವಕ್ಕೋಸ್ಕರ ಬಂದಿದೆ. ಈ ಒಂದು ಸತ್ಯ 2-3 ಸತಿ ನೀವು ನೆನಪಿಗೆ ಬಂದರೆ ಇಮಿಡಿಯೇಟ್ ಆಗಿ ಮೈಂಡ್ ಶಾಂತವಾಗುತ್ತೆ. ಯಾಕಂದರೆ ನೀವು ಸತ್ಯದ ಜೊತೆ ಕನೆಕ್ಟ್ ಆಗ್ತೀರಿ. ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಲೈಫಲ್ಲಿ ಪ್ರತಿಯೊಬ್ಬರಿಗೂ ಬರ್ತಾನೆ ಇರುತ್ತದೆ, ಪ್ರತಿಯೊಂದು ಕ್ಷಣ. ಯಾವಾಗ ನಾವು ಎಮೋಷನಲ್ ಆಗಿ ಮೆಂಟಲ್ ಆಗಿ ನಾವು ತುಂಬ ಕಡಿಮೆ ಆಗುತ್ತೋ, ಲೋ ಆಗುತ್ತೋ, ಅವಾಗ ಕಣ್ಮುಚ್ಕೊಂಡು ಇದು ಸತ್ಯ ಅಲ್ಲ, ನಾನು ಆತ್ಮ, ಈ ಶರೀರ ಅನುಭವಕ್ಕೋಸ್ಕರ ಬಂದಿದೆ ಅಂತ ಆ ಸತ್ಯನ ನೀವು ನೆನಪಿಗೆ ಬಂದರೆ ಇಮಿಡಿಯೇಟ್ ಆಗಿ ಆ ಸಿಚುವೇಶನಿಂದ ನಾವು ಹೊರಗೆ ಬರ್ತೀವಿ. ಎಷ್ಟೋ ಸತಿ ನನಗೆ ಹೆಲ್ಪ್ ಆಗಿದೆ ಅದು. ಅವಾಗ ಒಬ್ಬ ವ್ಯಕ್ತಿ ಮೇಲೆ, ಒಬ್ಬ ವಿಷಯ ಮೇಲೆ, ಒಬ್ಬ ಪ್ರದೇಶ ಮೇಲೆ ನಮಗೆ ಯಾವ ಕೋಪನೂ ಬರಲ್ಲ. ಯಾಕೆಂದರೆ ನಮಗೆ ಚಾಯ್ಸ್ ಇದೆ. ಒಬ್ಬ ವ್ಯಕ್ತಿ, ಒಬ್ಬ ಪ್ರದೇಶ, ಒಂದು ಪರಿಸ್ಥಿತಿ ನಮಗೆ ಬಂದರೆ ಚಾಯ್ಸ್ ನಮ್ಮ ಹತ್ರ ಇದೆ. ಕೋಪ ಬರಬೇಕಾ, ದುಃಖ ಬರಬೇಕಾ, ಆನಂದ ಬರಬೇಕಾ, ಇಲ್ಲ ಏನು ಬರಬೇಕೋ ಬೇಡವೋ ಅನ್ನೋ ಚಾಯ್ಸ್ ನಮ್ಮ ಹತ್ರ ಇದೆ. ನಾನು ಏನು ಚೂಸ್ ಮಾಡ್ಕೊಳ್ತೀನಿ ಅಂದರೆ ಸತ್ಯ ಜೊತೆ ಇರೋದು ನಾನು ಚೂಸ್. ಯಾಕೆಂದರೆ ನನಗೆ ಶಾಂತಿ ಅನ್ನೋದು ಅಲ್ಲೇ ಸಿಗುತ್ತೆ. ನಾನೊಂದು ಆತ್ಮ ಅಂತ ನನಗೆ ಯಾವಾಗ ನೆನಪಿಗೆ ಬರುತ್ತೋ ಬೇರೆ ಎಲ್ಲ ಹೋಗ್ಬಿಡುತ್ತೆ ಆ ಕ್ಷಣ. ನನ್ನ ಶಾಂತಿ ನನ್ನ ಹತ್ರನೇ ಇರುತ್ತೆ. ಈ ಒಂದು ಅಭ್ಯಾಸ ನಾನು ಡೈಲಿ ಮಾಡ್ತೀನಿ. ನಾನು ನಿನ್ನೆ ಹೇಳಿದ್ದೀನಿ, ಬುದ್ಧ ಪೌರ್ಣಮಿ ಸಮಯ 7:23 PM ಸಂಜೆ ಆ ಚಂದ್ರನಿಂದ ಶಾಕ್ ವೇವ್ಸ್ ಅನ್ನೋದು, ಆ energy, high intensity voltage energy ಅನ್ನೋದು ಸಿಗುತ್ತೆ. ಸ್ವಲ್ಪ ಕ್ಷಣಗಳು ಮುಂದೆ ಹಿಂದೆ ಇರ್ಬೋದು. ಒಂದು ವೆಬ್ಸೈಟಲ್ಲಿ 7:23 PM ಇದೆ, ಇನ್ನೊಂದು ವೆಬ್ಸೈಟಲ್ಲಿ 7:20 PM ಇದೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ 7:10ರಿಂದ 7:40 ಯಾರು ಪಿರಮಿಡ್ ವ್ಯಾಲಿಗೆ ಬರ್ತಿರೋ ಬುದ್ಧ ಪೌರ್ಣಮಿಗೆ, ಮ್ಯಾಕ್ಸಿಮಮ್ ಎಲ್ಲರೂ ಬರ್ತೀರಂತ ನಾನು ಅನ್ಕೊಳ್ತಾ ಇದ್ದೀನಿ. ಅಲ್ಲಿ ಬುದ್ಧನ ಸ್ಟ್ಯಾಚು, ಪಿರಮಿಡ್ ಮುಂದೆ ಬುದ್ಧನ ಸ್ಟ್ಯಾಚು ರೈಟ್ ಸೈಡಲ್ಲಿ ತುಂಬ ಲಾನ್ ಸ್ಪೇಸ್ ಇದೆ, ಅಲ್ಲಿ ನಾವೆಲ್ಲರೂ ಕೂರೋಣ. ನಿನ್ನೆ ನಾನು ಪಿರಮಿಡ್ ವ್ಯಾಲಿ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮಾತಾಡಿದ್ದೀನಿ. ಈ ಥರ 1,000 ಜನ ನಾವೆಲ್ಲರೂ ಅಲ್ಲಿ 7:10ರಿಂದ 7:40 ನಾವು ಕುತ್ಕೊಳ್ತೀವಿ. ಯಾರು ನಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಪರ್ಮಿಷನ್ ನಾನು ತಗೊಂಡಿದ್ದೀನಿ. ಸೊ ನಾವೆಲ್ಲರೂ ಇಲ್ಲಿ ಕೂತ್ಕೊಳ್ಳೋಣ, ನಾನು ಅಲ್ಲಿ ಇರ್ತೀನಿ, ಯಾವುದು ಫೋರ್ಸ್ ಇಲ್ಲ. ಯಾಕಂದರೆ ಆ ಟೈಮಲ್ಲಿ ಆ ಎನರ್ಜಿ ನನಗೆ ಬೇಕು, ನಿಮಗೆ ಬೇಕಂದರೆ ನೀವು ಜಾಯಿನ್ ಮಾಡ್ಕೊಳ್ಳಿ ಅಷ್ಟೆ. ಈ ಒಂದು ಕ್ಷಣ ಮತ್ತೆ ಬರಬೇಕು ಅಂದರೆ ಇನ್ನೊಂದು ತಿಂಗಳು ನಾವು ವೆಯ್ಟ್ ಮಾಡಬೇಕು. ನೆಕ್ಸ್ಟ್ ಮಂತು ಫುಲ್ ಮೂನ್ ಆ ಟೈಮು ಸಿಗುತ್ತೋ ಇಲ್ವೋ, ಒಂದೊಂದು ಸತಿ ಮಿಡ್ ನೈಟ್ ಬರುತ್ತೆ, ಅರ್ಲಿ ಮಾರ್ನಿಂಗ್ ಬರುತ್ತೆ. ಈ ಸತಿ ನೋಡಿ ಸಂಜೆ ಬಂದಿದೆ, ಎಲ್ಲರಿಗೂ ಅನುಕೂಲ. ಆ ಟೈಮು ಒಳಗೆ ಪ್ರೋಗ್ರಾಮ್ಸು ಇರಲ್ಲ, ಊಟಕ್ಕೂ ನಾವು ಸ್ವಲ್ಪ ವೆಯ್ಟ್ ಮಾಡ್ಬೋದು, ಏನು ಅರ್ಜೆಂಟ್ ಇಲ್ಲ. ಎಷ್ಟು ನಮಗೆ ಯೂನಿವರ್ಸ್ ಒಂದು ಆಪರ್ಚುನಿಟಿ ಕೊಟ್ಟಿದೆ ಪ್ರಕೃತಿಯಲ್ಲಿ. ಆ ಟೈಮ್ ಮಳೆ ಬಂದರೆ ಇನ್ನೂ ಬೆಸ್ಟ್. ಹಾಗಾಗಿ ಒಂದು ಚಿಕ್ಕ ಕವರಲ್ಲಿ ನೀವು ಮೊಬೈಲ್ ಇಟ್ಕೊಳ್ಳಿ. ಮಳೆ ಬಂದರೆ ಓ ಮೊಬೈಲ್ ಏನಾಗುತ್ತೆ, ನನ್ನ ವ್ಯಾಲೆಟ್ ಏನಾಗುತ್ತೆ, ಆಲೋಚನೆನೇ ಬರಬಾರದು. ಮಳೆ ಬಂದರೆ welcome, ಹಾಯಾಗಿ ಕೂತ್ಕೊಳ್ಳೋಣ.
ನಾನು ಏನೇ ಆದ್ರೂ ಆ 40 ನಿಮಿಷ ನಾನು ಧ್ಯಾನದಲ್ಲಿ ಇರ್ತೀನಿ. ಏನೇ ಆಗಲಿ, ಏನೂ ಆಗಲ್ಲ, ಪ್ರಕೃತಿ ನಮ್ಮ ಜೊತೆ ಇರುತ್ತೆ. ಯಾರು ಧ್ಯಾನ ಮಾಡ್ತಾರೋ ಪ್ರಕೃತಿ ನಿಮಗೆ ಒಬ್ಬ ಸ್ನೇಹಿತನಾಗುತ್ತಾರೆ. ಯಾರು ಧ್ಯಾನ ಮಾಡ್ತಾರೋ ಪ್ರಕೃತಿ ನಿಮಗೆ ಸಹಾಯ ಮಾಡುತ್ತೆ. ಯಾಕೆಂದರೆ ಪ್ರಕೃತಿ ಜೊತೆ ನಾವು ಇರ್ತೀವಿ. ಶ್ವಾಸದ ಮೇಲೆ ಗಮನ ಇಟ್ಟಿದ್ರೆ ಪ್ರಕೃತಿಗೆ ವಿರುದ್ಧವಾಗಿ ನಾವು ಏನು ಮಾಡ್ತಾ ಇಲ್ಲ. ಇಲ್ಲಿ ಆಲ್ರೆಡಿ ಶ್ವಾಸ ಇದೆ, ನಡೀತಾ ಇದೆ, ಅದನ್ನು ಗಮನಿಸ್ತಾ ಇದ್ದೀವಿ ಅಷ್ಟೇ. ಮನಸ್ಸನ್ನು ಶೂನ್ಯ ಮಾಡ್ಕೊಳ್ಳೆ. ಪ್ರತಿಯೊಂದು ಜಂತು, ಪಕ್ಷಿಗಳು ಆಗಲಿ, ವೃಕ್ಷಗಳಾಗಲಿ, ಯಾವುದಕ್ಕೆ ಮನಸ್ಸು ಇಲ್ಲ, ಎಲ್ಲ ಶೂನ್ಯವಾಗಿ ಆ ಕ್ಷಣದಲ್ಲಿ ಇರುತ್ತದೆ. ನಾವು ಶ್ವಾಸವನ್ನು ಗಮನಿಸಿ ಶೂನ್ಯವಾಗಿ ಆ ಕ್ಷಣದಲ್ಲಿದ್ದರೆ ನಾವು ಪ್ರಕೃತಿಯ ಎಲ್ಲ ಸಹಕಾರ ಆಗ್ತಾ ಇದೆ. ಒಂದು ತಿಂಗಳ ಮುಂಚೆ ಒಂದು ಮೀಟಿಂಗ್ ಆಯಿತು. ಆವಾಗ ಆ ಮೀಟಿಂಗಲ್ಲಿ ನೀರಿಲ್ಲ ನೀರಿಲ್ಲ ಅಂತ ಹೇಳಿದ್ರು. ಅವಾಗ ನಾನು ಹೇಳಿದ್ನಿ, ಫಸ್ಟ್ ವೀಕ್ ಮೇ ಇಂದ ಮಳೆ ಬರುತ್ತೆ ಅಂತ ನನಗೆ ಮೆಸೇಜ್ ಬಂದಿದೆ, ನೋಡೋಣ, ನನ್ನ ಮೆಸೇಜ್ ಯಾವಾಗಲೂ ಕರೆಕ್ಟ್ ಇದೆ ಇರುತ್ತೆ ಅಂತ ನಾನು ಹೇಳಿದ್ದೀನಿ. ನೋಡಿ, ಲಾಸ್ಟ್ 2-3 ದಿವಸದಿಂದ ತುಂಬ ಮಳೆ ಸ್ಟಾರ್ಟ್ ಆಯಿತು. ಮೊನ್ನೆ ಪಿರಮಿಡ್ ವ್ಯಾಲಿಯಲ್ಲಿ ಫುಲ್ಲು ಮಳೆ ಬಂತು. ಅಲ್ಲಿ ಗಿಡಗಳಿಗೆ ಎಷ್ಟು ನೀರು ಬೇಕೋ ಎಲ್ಲ ಸಿಕ್ತು ಅಂತ ಅಲ್ಲಿಂದ ನ್ಯೂಸ್ ಬಂದಿದೆ. ಇವತ್ತಿಂದಾನೂ ಬುದ್ಧ ಪೌರ್ಣಮಿ ಚೆನ್ನಾಗಿ ಮಳೆ ಬರುತ್ತೆ, ನೀರಿಗೆ ಒಂದು ಕಷ್ಟನೂ ಇರಲ್ಲ. ಈ ಪ್ರೋಗ್ರಾಮ್ 100% ಸಕ್ಸಸ್ ಆಗುತ್ತೆ. ಯಾಕೆ? ಇದು ಒಬ್ಬ ಸ್ವಂತ ಕಲ್ಯಾಣ ಅಲ್ಲ, ಲೋಕ ಕಲ್ಯಾಣ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲ ಪ್ರಕೃತಿ ನಮಗೆ ಸಹಾಯ ಮಾಡಬೇಕು. ಇದು ಲೋಕಕ್ಕೋಸ್ಕರ ಮಾಡೋ ಒಂದು ಯಜ್ಞ ಅಂದರೆ ಪ್ರಕೃತಿ ನಮಗೆ ಸಹಾಯ ಮಾಡುತ್ತದೆ. Patience is the key for enlightenment. So ಯಾವುದೋ ಒಂದು ಕಷ್ಟ ಇರಲ್ಲ, ಎಲ್ಲರೂ ಬನ್ನಿ, ಎಲ್ಲ ವಸತಿಗಳು ಇರುತ್ತದೆ. ಏನೇ ಇದ್ರೂ ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. Adjustment is called enlightenment. ನಾವು ಸಿಟಿಯಲ್ಲಿ ಬೇರೆ ಕಡೆ ಹೋಗಿದ್ರೆ ನಮಗೆ ಯಾವ ಯಾವ ವಸತಿಗಳು ಬೇಕು ಎಲ್ಲ ಸಿಗುತ್ತೆ. ಬಟ್ ಆಶ್ರಮಗಳಲ್ಲಿ ಏನು ಸಿಗುತ್ತೋ ಅದರಿಂದ ನಾವು ಸಂತೋಷವಾಗಿರಬೇಕು, ಅದನ್ನು ಕಲಿಬೇಕು. ಸೊ ನಾನು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇರಲ್ಲ, ಹೋಗ್ತೀನಿ. ಒಂದು 15 ವರ್ಷಕ್ಕೆ ಮುಂಚೆ ನನಗೆ ಅಲ್ಲಿ ಅಕಾಮಿಡೇಷನ್ ಸಿಕ್ಕಿಲ್ಲ. ನಾನು ನನ್ನ ಕಾರ್ ಒಳಗೆ ಮಲಗಿದ್ದೀನಿ. ಒಂದು ಸತಿ ಅಲ್ಲಿ ಪಿರಮಿಡ್ ಹೊರಗೆ ಆ ನೇಲೆ ಮೇಲೆ ಮಲಗಿದ್ದೀನಿ. ಆ ದಿವಸಗಳು ಇದೆ. ರೂಮ್ ಸಿಕ್ತರೆ ರೂಮು, ಡಾರ್ಮೆಟ್ರಿ ಸಿಕ್ತರೆ ಡಾರ್ಮೆಟ್ರಿ, ಇಲ್ಲಾಂದರೆ ಎಲ್ಲಿ ಬೇಕಂದ್ರೆ ಅಲ್ಲಿ ಮಲ್ಕೋಬೇಕು ನಾವು. Adjustment is equal to enlightenment. ಆಶ್ರಮಗಳಲ್ಲಿ ನಾವು ಇರಬೇಕು, ನಾವು ಅಲ್ಲಿ ಇರಬೇಕು ಅಷ್ಟೇ. ಯಾವ ವಸತಿಗಳೆಲ್ಲರೂ ಅವ್ರು ಮಾಡ್ತಾ ಇರ್ತಾರೆ. ಆ ವಸತಿಗಳನ್ನ ಎಂಜಾಯ್ ಮಾಡ್ತಾ, ಧ್ಯಾನನ ಎಂಜಾಯ್ ಮಾಡ್ತಾ ಎಷ್ಟು ಮಾಸ್ಟರ್ಸ್ ಸಿಗ್ತಾರೆ ಅಂದರೆ, ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ, ಎಲ್ಲರೂ ಧ್ಯಾನಿಗಳೇ, ಎಲ್ಲರೂ ಶಾಕಾಹಾರಿಗಳೇ, ಎಲ್ಲರೂ ವಾಕಿನ್ಸೇ, ಎಲ್ಲರೂ ಮಾಸ್ಟರ್ಸೇ. ಇಷ್ಟೊಂದು ಅವಕಾಶ ಮತ್ತೆ ಬರಬೇಕಂದ್ರೆ ಒಂದು ವರ್ಷ ವೆಯ್ಟ್ ಮಾಡಬೇಕು. Buddha Purnima is always special. ಇಷ್ಟು ವರ್ಷಗಳಿಂದ ನಾನು ಒಂದು ಬುದ್ಧ ಪೌರ್ಣಿಮೆ ಮಿಸ್ ಮಾಡಿಲ್ಲ. ಅಟ್ಲೀಸ್ಟ್ ಒನ್ ಡೇ ನಾನು ವಿಸಿಟ್ ಮಾಡಿದ್ದೀನಿ. ಮ್ಯಾಕ್ಸಿಮಮ್ ಎಲ್ಲ ಡೇಸ್ನಲ್ಲೇ ಇರ್ತೀವಿ. ಆ ಬುದ್ಧ ಪೌರ್ಣಮಿ ದಿವಸಗಳಲ್ಲಿ ಅಲ್ಲಿ ನಾವು ಸಿಕ್ಕಿರೋ ಎನರ್ಜೀಸು ಬೇರೆ ಟೈಮಲ್ಲಿ ಸಿಗಲ್ಲ. ಸೊ ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಮೈಂಡಲ್ಲಿ ಫಿಕ್ಸ್ ಮಾಡಿ, ನಾನಲ್ಲಿ ಹೋಗ್ತೀನಿ ಅಂತ ದಾರಿ ನಿಮಗೆ ಸಿಗುತ್ತೆ. Thank you very much my masters.